ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲ Akshay expert classes YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾವು ನಲಿ-ಕಲಿ ತರಗತಿಯಲ್ಲಿ 1ನೇ ತರಗತಿ ಬಗ್ಗೆ ಏನು ಮಾಡ್ತಾ ಇದ್ವಿ, ಒಂದು ಮೈಲ್ಗಲ್ಲದಲ್ಲಿ ಯಾವ್ಯಾವ ಅಕ್ಷರಗಳು ಬರ್ತಾ ಇದ್ದವು ಅನ್ನೋದನ್ನು ನೋಡ್ತಾ ಇದ್ವಿ. ಇವತ್ತಿನ ತರಗತಿಯಲ್ಲಿ ನಾವು 5ನೇ ಮೈಲ್ಗಲ್ಲದಲ್ಲಿ ಬರ್ತಕ್ಕಂಥ ಅಕ್ಷರಗಳ ಬಗ್ಗೆ ಏನು ಮಾಡೋಣ ತಿಳಿದುಕೊಳ್ಳೋಣ. ನೋಡಿ, 5ನೇ ಮೈಲ್ಗಲ್ಲದಲ್ಲಿ ಬರ್ತಕ್ಕಂಥ ಅಕ್ಷರಗಳು ಮೊದಲನೇದಾಗಿ ಯಾವುದು ಅಂತಂದ್ರೆ ಎ. ನಾನು ಯಾವ ರೀತಿಯಾಗಿ ಬರಿತೀನಲ್ಲ, ನೀವು ಅದೇ ಕ್ರಮದಲ್ಲಿ ಬರಿಬೇಕು. ಎ, ಎ, ಇ, ಆ. ಹೌದಾ? ನೋಡಿ, ನೆಕ್ಸ್ಟು ತ, ಳ. ದಿನಾಲು ಒಂದೊಂದು ಅಕ್ಷರಗಳನ್ನು ನೀವೇನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು, ಮನೆಯಲ್ಲಿ ಬಾರ್ದು. ನೋಡಿ, ಎ, ಎ, ಇ, ಆ, ತ, ಳ. ಹೌದಾ? ಅಕ್ಷರಗಳ ಪರಿಚಯ ನಿಮ್ಗಾಯ್ತಲ್ಲ. ಈ ಅಕ್ಷರಗಳನ್ನು ಬಳಸಿ ನಾವು ಏನು ಮಾಡೋಣ, ಕೆಲವೊಂದಿಷ್ಟು ಶಬ್ದಗಳನ್ನು ರಚನೆ ಮಾಡೋಣ. ಹೌದಾ? ನೋಡಿ, ಏನು ಬರ್ತವೆ? ಆಗಸ. ಹಿಂದಿನ ಮೈಲ್ಗಲ್ಲದಲ್ಲಿ ಇರ್ತಕ್ಕಂಥ ನಾವು ಅಕ್ಷರಗಳನ್ನು ಕಲ್ತಿರ್ಬೇಕು. ಅಂದರೆ ಏನಾಗುತ್ತೆ, ನಮಗೆ ಬಹಳಷ್ಟು ಶಬ್ದಗಳನ್ನು ರಚಿಸಲಿಕ್ಕೆ ಸಹಾಯ ಆಗುತ್ತೆ. ಆಲಯ. ನೆಕ್ಸ್ಟು ಜಳಕ. ನೆಕ್ಸ್ಟು ಬಳಪ. ನೋಡಿ, ನೆಕ್ಸ್ಟು 4 ಅಕ್ಷರ ಶಬ್ದ ಆಗಮನ. ಓದ್ತಾ ಬರಿಬೇಕು ಮಕ್ಕಳೇ, ಹಾಗೆ ಬರೆದ್ರೆ ನಮಗೆ ಅಕ್ಷರಗಳನ್ನು ಗುರ್ತಿಡ್ಲಿಕ್ಕೆ ಆಗೋದಿಲ್ಲ. ಎಡಬಲ, ಎಡಬಲ. ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ಎ, ಎ, ಇ, ಆ, ತ, ಳ ಅಂತ ಡೈರೆಕ್ಟ್ ಆಗಿ ಬರೆದು ಬಿಡ್ತಾರೆ. ಮಿಡಲ್ ಅಕ್ಷರಗಳನ್ನ ಕೇಳಿದ್ರೆ ಅವ್ರಿಗೆ ಗುರುತಿಸ್ಲಿಕ್ಕೆ ಬರಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಯಾವ ಶಬ್ದಗಳನ್ನ ಈ ರೀತಿ ಬರೆದ್ವಿ ಅಂದ್ರೆ ಹೇಳಿದ್ರೆ ಅವ್ರು ಏನ್ ಮಾಡ್ತಾರೆ, ಅಕ್ಷರ ಜ್ಞಾನ ಆಗಿತ್ತು ಅಂತಂದ್ರೆ ಬರೀತಾರೆ. ಅದಕ್ಕೋಸ್ಕರ ಪೇರೆಂಟ್ಸ್ ಆಗಿರ್ತಕ್ಕಂಥವ್ರು ಆ ಅಕ್ಷರಗಳನ್ನ ಬಳಸಿರ್ತಕ್ಕಂಥ ಶಬ್ದಗಳನ್ನ ಮಕ್ಕಳಿಗೆ ಬರ್ಸೋದ್ರಿಂದ ಅವ್ರಿಗೆ ಏನಾಗುತ್ತೆ, ಅಕ್ಷರಗಳ ಒಂದು ಸಂಪೂರ್ಣ ಮಾಹಿತಿ ಅವರಿಗೆ ಅರ್ಥ ಆಗುತ್ತೆ. ನೆಕ್ಸ್ಟ್ ನೋಡಿ, ಏಕದಳ. ಹೌದಾ? ನೋಡಿ, ನೆಕ್ಸ್ಟು ತಳಮಳ. ಮಕ್ಕಳಿಗೆ ಈ ಅಕ್ಷರಗಳನ್ನ ಬರೆದು ಇದರಿಂದ ಶಬ್ದವನ್ನು ರಚಿಸಿ ಅಂತಾನೂ ಕೂಡ ನಾವೇನ್ ಮಾಡ್ಬೋದು, ಅವರಿಗೆ ಹೇಳಿದ್ರೆ ಅವರು ತಾವು ಒಂದು ಸ್ವಂತ ಶಬ್ದಗಳನ್ನು ರಚಿಸುವಂತ ಸಾಮರ್ಥ್ಯನೂ ಕೂಡ ಏನ್ ಮಾಡ್ತಾರೆ ಮಕ್ಕಳು ಕಲಿತಾರೆ. ನೆಕ್ಸ್ಟು ವಾಕ್ಯಗಳನ್ನ ನೋಡೋಣ. ಹೌದಾ? ನೋಡಿ, ಒಂದೆರಡು ವಾಕ್ಯಗಳನ್ನ ಹೇಳ್ತೀನಿ. ಜಲದ ನಳ, ನಳದ ಜಲ, ನಳದ ಜಲ, ಬಳ ಬಳ. ಇದೊಂದು ವಾಕ್ಯ. ಜಲದ ನಳ, ನಳದ ಬಲ, ಬಳ ಬಳ. ಹೌದಾ? ನೋಡಿ ಇನ್ನೊಂದು ವಾಕ್ಯ. ಆಗಸದ, ಆಗಸದ ಜಲ, ಪಳಪಳ. ಆಗಸದ ಜಲ ಪಳಪಳ. ನಾವು ಅಂತ ಬರಿಬೇಕು. ಹೌದಾ? ನೆಕ್ಸ್ಟು ಆಲಯದ ಜನ, ಆಲಯದ ಜನ, ಜನರ ಆಗಮನ. ಅರ್ಥ ಆಗ್ತಾ ಇದೆಯಲ್ಲ ಮಕ್ಕಳೇ? ಅಕ್ಷರಗಳ ಒಂದು ಪರಿಕಲ್ಪನೆ ನಮಗಿತ್ತು ಅಂತಂದರೆ ನಾವು ಯಾವುದೇ ತೆರನಾಗಿರ್ತಕ್ಕಂಥ ಶಬ್ದ ಹೇಳಿದ್ರು ಕೂಡ ಏನು ಮಾಡ್ತೀವಿ, ಈಸಿಯಾಗಿ ಬರೆದ್ಬಿಡ್ತೀವಿ. ಏನು ಡಿಫಿಕಲ್ಟ್ ಇಲ್ಲ. ದಿನಾಲು ಒಂದೊಂದು ಅಕ್ಷರ, ಎರಡೆರಡು ಅಕ್ಷರಗಳನ್ನ ಪ್ರಾಕ್ಟೀಸ್ ಮಾಡಿ ಆ ಅಕ್ಷರಗಳಿಂದ ನಾವು ಶಬ್ದಗಳನ್ನ ರಚನೆ ಮಾಡಿದ್ವಿ ಅಂತಂದರೆ ನಮಗೆ ಓದಲಿಕ್ಕೆ ಏನಾಗುತ್ತೆ, ಸರಳವಾಗಿ ಬರುತ್ತೆ. ಅದಕ್ಕೋಸ್ಕರ ಇವತ್ತು ನೀವೇನು ಮಾಡಿ, ಎ ಎ ಇ ಆ ತ ಳ ಅಂತಕ್ಕಂಥ ಅಕ್ಷರಗಳನ್ನು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. Thank you students.